ಮೈಸೂರಿನಲ್ಲೇ ಇದ್ರೂ ಸುತ್ತೂರು ಮಠಕ್ಕೆ ಹೋಗದ ರಾಹುಲ್ ಗಾಂಧಿ. ಸುತ್ತೂರು ಮಠಕ್ಕೆ ಭೇಟಿ ನೀಡದ ಕಾಂಗ್ರೆಸ್ ಅಧ್ಯಕ್ಷ ರಾಹುಲ್ ಗಾಂಧಿ. ರಾಹುಲ್ ಗಾಂಧಿ ಪ್ರವಾಸದ ಪಟ್ಟಿಯಲ್ಲಿ ಸುತ್ತೂರು ಮಠ ಭೇಟಿಯ ಪ್ರಸ್ತಾಪವೇ ಇಲ್ಲ. ರಾಹುಲ್ ಗಾಂಧಿಗೆ ಹಾಗಾದ್ರೆ ಸುತ್ತೂರು ಮಠ ಬೇಡವಾಯ್ತಾ? ರಾಹುಲ್ ಗಾಂಧಿ ಪ್ರವಾಸದ ಪಟ್ಟಿಯಲ್ಲೂ ಕೂಡ ಸುತ್ತೂರು ಮಠಕ್ಕೆ ಭೇಟಿ ನೀಡೋದ್ರ ಬಗ್ಗೆ ಯಾವುದೇ ಪ್ರಸ್ತಾಪ ಇರಲಿಲ್ಲ. ಅನುಮಾನ ಮೂಡಿಸಿದೆ ಕಾಂಗ್ರೆಸ್ ಅಧ್ಯಕ್ಷರ ಈ ನಡೆ. ಜೊತೆಗೆ ಮಠದ ಭಕ್ತರ ಆಕ್ರೋಶಕ್ಕೂ ಕೂಡ ಕಾರಣ ಆಗಿದೆ. ಮೈಸೂರಿನಲ್ಲೇ ಇದ್ರೂ ಕೂಡ ಸುತ್ತೂರು ಮಠಕ್ಕೆ ರಾಹುಲ್ ಗಾಂಧಿ ಹೋಗದೆ ಇರೋದು ಈಗ ಅಲ್ಲಿನ ಭಕ್ತರ ಆಕ್ರೋಶಕ್ಕೆ ಕಾರಣ ಆಗಿದೆ. ರಾಹುಲ್ ಗಾಂಧಿ ಸುತ್ತೂರು ಮಠಕ್ಕೆ ಹೋಗಿಲ್ಲ, ಹಾಗಾದ್ರೆ ಬೇಡವಾಯ್ತಾ ಸುತ್ತೂರು ಮಠ? ಯಾಕೆ ಮಠಕ್ಕೆ ತೆರಳಲಿಲ್ಲ ಅನ್ನೋದು ಈಗ ಬಹುದೊಡ್ಡ ಪ್ರಶ್ನೆಯಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಧುಸೂದನ್. ಮಧುಸೂದನ್, ಚುನಾವಣೆ ಹತ್ರ ಬರ್ತಾ ಇದ್ದ ಹಾಗೆ RahulGandhiTemple ರನ್ ಜೋರಾಗಿದೆ, ಮಠಮಾನ್ಯಗಳಿಗೆ ಭೇಟಿ ಕೊಡ್ತಿದ್ದಾರೆ. ಆದ್ರೆ ಮೈಸೂರಿನಲ್ಲೇ ಇದ್ರೂ ಕೂಡ ಯಾಕೆ ಸುತ್ತೂರು ಮಠದ ಕಡೆ ತಲೆ ಹಾಕಿಲ್ಲ? ಏನಿರ್ಬೋದು ಕಾರಣ?
ಹೌದು ಶ್ವೇತಾ, ಏನಂತ ಹೇಳಿದ್ರೆ 2 ದಿನಗಳ ಕಾಲ ಏನು ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಪ್ರವಾಸವನ್ನ ಕೈಗೊಂಡಿರ್ತಕ್ಕಂಥ AICC ಅಧ್ಯಕ್ಷ ರಾಹುಲ್ ಗಾಂಧಿ ಅವರು 2 ದಿನಗಳು ಕೂಡ ಮೈಸೂರಿನಲ್ಲೇ ವಾಸ್ತವ್ಯ ಹೂಡಿದ್ರು. ಅವರು ನಿನ್ನೆ ಕೂಡ ಮೈಸೂರಿನಲ್ಲೇ ಇದ್ರು. ಇವತ್ತು ಕೂಡ ಬೆಳಗ್ಗೆ ಮೈಸೂರಿನಲ್ಲಿ ವಿವಿಧ ಪದಾಧಿಕಾರಿಗಳ ಸಭೆಯನ್ನ, ಮುಖಂಡರುಗಳ ಸಭೆಯನ್ನ ಕೂಡ ಮಾಡಿದ್ರು. ರಾಜ್ಯಕ್ಕೆ ಬಂದಂತ ಸಂದರ್ಭದಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಆಯಾ ಜಿಲ್ಲೆಗಳಲ್ಲಿ ಇರ್ತಕ್ಕಂಥ ಪ್ರಮುಖ ದೇವಾಲಯಗಳಿರ್ಬೋದು, ಜೊತೆಗೆ ಮಠಗಳಿರ್ಬೋದು, ಎಲ್ಲಾ ಕಡೆಯೂ ಕೂಡ ರಾಹುಲ್ ಗಾಂಧಿ ತೆರಳುತ್ತಾ ಇದ್ದಾರೆ, ಅಲ್ಲಿ ಪೂಜೆಯನ್ನ ಸಲ್ಲಿಸ್ತಾ ಇದ್ದಾರೆ, ಅಲ್ಲಿರ್ತಕ್ಕಂಥ ಮಠಾಧೀಶ ಜೊತೆ ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ. ಆದ್ರೆ ರಾಹುಲ್ ಗಾಂಧಿ ಅವರು ಮೈಸೂರಿಗೆ ಬಂದಂತ ಸಂದರ್ಭದಲ್ಲಿ ಈ ಮೈಸೂರು ಭಾಗದಲ್ಲಿ ಬಹಳಷ್ಟು ಪ್ರಭಾವವನ್ನು ಬೀರಿರ್ತಕ್ಕಂತಹ ಮಠ ಈ JSS ನ Suttur Math ಏನಿದೆ, ಆ ಮಠಕ್ಕೆ ಭೇಟಿ ಕೊಡ್ತಾರೆ ಅಂತಕ್ಕಂಥದ್ದು ಸಾಕಷ್ಟು ನಿರೀಕ್ಷೆ ಇತ್ತು. ಆದ್ರೆ 2 ದಿನಗಳ ಅವರ ಕಾರ್ಯಕ್ರಮ ಪಟ್ಟಿಯಲ್ಲಿ ಯಾವುದೇ ರೀತಿಯಾದ ಆ ರೀತಿಯಾದ ಉಲ್ಲೇಖಗಳು ಇರಲಿಲ್ಲ. ಚಾಮುಂಡಿ ಬೆಟ್ಟಕ್ಕೆ ತೆರಳಿದಂತ ಮೊದಲ ದಿನ ಚಾಮುಂಡಿ ಬೆಟ್ಟಕ್ಕೆ ತೆರಳಿದಂತ ರಾಹುಲ್ ಗಾಂಧಿ ಅವರು ಬಹುಶಃ ಎರಡನೇ ದಿನ ಮಠಕ್ಕೆ ತೆರಳುತ್ತಾರೆ ಅನ್ನೋ ಒಂದು ಮಾತುಕತೆಗಳು ಕೂಡ ಕೇಳಿ ಬರ್ತಾ ಇದ್ವು. ಆದ್ರೆ ಇವತ್ತು ನಡೆದಂತ ಬೆಳವಣಿಗೆಗಳನ್ನ ನೋಡೋದಾದ್ರೆ ಈಗಾಗಲೇ ಕೂಡ ಏನು 10:30ವರೆಗೂ ಕೂಡ ಸರ್ಕಾರ ಅತಿಥಿ ಗೃಹದಲ್ಲಿ ಸಭೆಗಳನ್ನ ನಡೆಸಿದ್ರು. ನಡೆಸಾದ ನಂತರದಲ್ಲಿ ನೇರವಾಗಿ ಈಗ ಅವರು ಬೇಲೂರಿಗೆ ತೆರಳಿದ್ದಾರೆ. ಅದಾದ ನಂತರದಲ್ಲಿ ಅವರು ಬಿಸಿ ಶೆಡ್ಯೂಲ್ ಕೂಡ ಇದೆ, ಏನೋ KR ಪೇಟೆ ಇದೆ, ಪಾಂಡವಪುರ ಇದೆ, ಶ್ರೀರಂಗಪಟ್ಟಣ ಇದೆ. ಅದೇ ರೀತಿಯಾಗಿ ಸಂಜೆಗೆ ಬಂದು ಮೈಸೂರಿನಲ್ಲಿ ಬೃಹತ್ ಸಮಾವೇಶವನ್ನ ಮಾಡ್ತಾರೆ. ಬಹುಶಃ ಈ ಒಂದು ಬಿಡುವಿನಲ್ಲಿ ಅವರು ಸುತ್ತೂರು ಮಠಕ್ಕೆ ಹೋಗ್ತಕ್ಕಂತಹ ಅವರ ಟಿಪಿಯಲ್ಲಿ ಸುತ್ತೂರು ಮಠಕ್ಕೆ ಹೋಗ್ತಕ್ಕಂಥ ಯಾವುದೇ ಸಾಧ್ಯತೆಗಳು ಕೂಡ ಇಲ್ಲ. ಆದ್ರೆ ಯಾಕೆ ರಾಹುಲ್ ಗಾಂಧಿ ಅವರು ಸುತ್ತೂರು ಮಠಕ್ಕೆ ಭೇಟಿ ಕೊಟ್ಟಿಲ್ಲ? ಮೈಸೂರು ಭಾಗಕ್ಕೆ ಬರ್ತಕ್ಕಂತಹ ಹಲವು ರಾಜಕಾರಣಿಗಳಿರ್ಬೋದು, ಪ್ರಮುಖ ನಾಯಕರಿರ್ಬೋದು, ಮೋದಿ ಅವರಾಗ್ಬೋದು, ಅಮಿತ್ ಶಾ ಅವರಾಗ್ಬೋದು, ಬಂದಂತ ಸಂದರ್ಭಗಳಲ್ಲಿ ಸುತ್ತೂರು ಮಠಕ್ಕೆ ಭೇಟಿ ಕೊಟ್ಟಿದ್ದಂತ ನಿದರ್ಶನಗಳಿವೆ. ಎಲ್ಲರೂ ಕೂಡ ಭೇಟಿ ಕೊಟ್ಟು ಅಲ್ಲಿರ್ತಕ್ಕಂಥ ಮಠಾಧೀಶನ ಮಾತಾಡಿಸಿ ಬರ್ತಾರೆ. ಅದೊಂದು ಒಂದು ರೀತಿಯಾಗಿ ಇಲ್ಲಿ ಬಂದಂತ ಸಂದರ್ಭ ಸೌಜನ್ಯಕ್ಕಾದ್ರೂ ಹೋಗ್ತಾರೆ. ಆದ್ರೆ ರಾಹುಲ್ ಗಾಂಧಿ ಅವರು ಯಾಕೆ ಹೋಗ್ಲಿಲ್ಲ? ಯಾಕಂತಂದ್ರೆ ಇತ್ತೀಚೆಗೆ ಏನು ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥ ಪ್ರತ್ಯೇಕ ಲಿಂಗಾಯತ ಧರ್ಮದ ಒಂದು ಕಿತ್ತಾಟ ಏನಿದೆ, ಆ ಒಂದು ಕಾರಣಕ್ಕಾಗಿ ಹೋಗ್ಲಿಲ್ವಾ? ಯಾಕಾಗಿ ಮೈ ಮೇಲೆ ಎಳ್ಕೊಳ್ಬೇಕು ಅಂತೇಳಿ ಹೋಗ್ಲಿಲ್ವಾ? ಅಥವಾ ಬೇಕಾಗಿಲ್ವಾ ಅವರಿಗೆ ಈ ಒಂದು ಚುನಾವಣೆ ಸಂದರ್ಭದಲ್ಲಿ ಯಾಕೆ ಅವರು ಹೋಗ್ಲಿಲ್ಲ ಅನ್ನೋ ಒಂದು ಪ್ರಶ್ನೆಯನ್ನ ಈಗ ಇಲ್ಲಿ ಸಾರ್ವಜನಿಕರು ಕೇಳ್ತಾ ಇರ್ತಕ್ಕಂಥ.
Yes, thank you Madhusudan ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ರಾಹುಲ್ ಗಾಂಧಿ ಪ್ರವಾಸದ ಪಟ್ಟಿಯಲ್ಲಿ ಸುತ್ತೂರು ಮಠದ ಪ್ರಸ್ತಾಪ ಇಲ್ಲ. ಮೈಸೂರಲ್ಲೇ 2 ದಿನ ಇದ್ರೂ ಕೂಡ ಮಠಕ್ಕೆ ಭೇಟಿ ಕೊಟ್ಟಿಲ್ಲ. ಇದು ಹಲವು ಪ್ರಶ್ನೆಗಳಿಗೂ ಕೂಡ ಎಡೆ ಮಾಡಿಕೊಟ್ಟಿದೆ, ಜೊತೆಗೆ ಭಕ್ತರ ಆಕ್ರೋಶಕ್ಕೂ ಕಾರಣವಾಗಿದೆ.